ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕೇಂದ್ರ ಸರ್ಕಾರದ ಗೃಹ ಸಚಿವ ಅಮಿತ್ ಶಾ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಜನಜಾಗೃತಿ ವೇದಿಕೆಯ ಜಿಲ್ಲಾಧ್ಯಕ್ಷ ದಿಲೀಪ್ ಹೊಸ್ಮನಿ ಆಗ್ರಹಿಸಿದರು.
ಅಮಿತ್ ಶಾ ಅವರು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವ ಬದಲು ಇಷ್ಟು ಸಲ ದೇವರ ಹೆಸರು ತಗೊಂಡಿದ್ರೆ ನೀವು ಸ್ವರ್ಗದಲ್ಲಿ ಇರ್ತಿದ್ರಿ ಅಂತ ಹೇಳ್ತಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿಂದನೇ ನಮಗೆ ಭೂಲೋಕದಲ್ಲೇ ಸ್ವರ್ಗವನ್ನು ತೋರಿಸಿದ್ದಾರೆ. ಮತ್ತೊಂದು ಸ್ವರ್ಗ ನಮ್ಗೆ ಬೇಕಾಗಿಲ್ಲ. ಬಾಬಾ ಸಾಹೇಬರು ನೀಡಿದಂಥ ಸಂವಿಧಾನದಿಂದ ಈ ಭೂಲೋಕದಲ್ಲೇ ನಾವು ಸ್ವರ್ಗವನ್ನು ಕಂಡಿದ್ದೇವೆ. ನಿನಗೆ ಬೇಕಾದರೆ ನೀನು ಬೇಕಾದ್ರೆ ಸತ್ತ ನಂತರ ನೀನು ಸ್ವರ್ಗ ನೋಡ್ಕೊ, ನಮಗೆ ಬೇಕಾಗಿಲ್ಲ ಆ ಸ್ವರ್ಗ. ಇಲ್ಲೇ ನಾವು ಈ ಭೂಲೋಕದಲ್ಲೇ ಸ್ವರ್ಗವನ್ನು ಕಂಡಿದ್ದೇವೆ. ಯಾಕಂದರೆ ಕನ್ನಡ ನಾಡಿನಲ್ಲಿ ಓರ್ವ 12ನೇ ಶತಮಾನದಲ್ಲಿ ಕಾಯಕವೇ ಕೈಲಾಸ ಅನ್ನುವಂಥ ಒಂದು ಬಸವಣ್ಣವರ ವಚನದಿಂದನೇ ಗುರ್ತಾಗುತ್ತೆ ಈ ಭೂಲೋಕದಲ್ಲೇ ಸ್ವರ್ಗ ಇದೆ, ಮತ್ತೆಲ್ಲೂ ಸ್ವರ್ಗ ಇಲ್ಲ ಅನ್ನೋದನ್ನು. ದೇಶದ್ರೋಹಿ ಅಮಿತ್ ಶಾ, ಯಾಕಂದರೆ ಯಾರು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನಕ್ಕೆ ಗೌರವ ಕೊಡೋದಿಲ್ಲವೋ ಅವರು ಈ ದೇಶವನ್ನು ಬಿಟ್ಟು ಪಾಕಿಸ್ತಾನಕ್ಕೆ ಬೇಕಾದ್ರೆ ಹೋಗ್ಬೋದು, ಯಾರೂ ಅವ್ರಿಗೆ ತಡೆಯೋದಿಲ್ಲ. ಒಂದನೇದು. ಎರಡನೇದು, ಬಾಬಾ ಸಾಹೇಬ್ರ ಬಗ್ಗೆ ತಿಳಿಬೇಕಾದ್ರೆ ಇಂಥ ಅನ್ಪಡ್ ಗವಾರ್ ಮತ್ತು ಏನೋ ಗಡಿಪಾರ್ ಅಂತಾರಲ್ಲ ಅಂಥ ವ್ಯಕ್ತಿಗಳು ಬಾಬಾ ಸಾಹೇಬ್ರಿಗೆ ತಿಳಿಯೋಕ್ಕಾಗೋದಿಲ್ಲ. ಯಾಕಂದರೆ ಬಾಬಾ ಸಾಹೇಬ್ರನ್ನ ತಿಳ್ಕೊಬೇಕಾದ್ರೆ ಮೊದಲು ಶಿಕ್ಷಣವನ್ನು ಪಡಿಬೇಕು. ಯಾಕಂದರೆ ಬಾಬಾ ಸಾಹೇಬ್ರು ಹೇಳಿದಂತೆ ಶಿಕ್ಷಣ ಸಂಘಟನೆ ಹೋರಾಟದಂದಾಗ ಮೊದಲು ಶಿಕ್ಷಣವನ್ನು ಪಡಿಬೇಕು. ಶಿಕ್ಷಣವನ್ನದೇ ಇಲ್ಲದೆ ಬಾಬಾ ಸಾಹೇಬ್ರ ಬಗ್ಗೆ ತಿಳಿದು ಮಾತಾಡುವಂಥ ಇಂಥ ಅನ್ಪಡ್ ಏನು EMA ಏನು ಇಂಥ ಅನ್ಪಡ್ ಗವಾರದಾರ ಅವರು ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಲಿಕ್ಕೆ ಆಗೋದಿಲ್ಲ. ಮತ್ತು ಇಂಥ ದೇಶದ್ರೋಹಿಗಳನ್ನು ರಾಜೀನಾಮೆ ಪಡೆದು ದೇಶದಿಂದ ಹೊರಗೆ ಹಾಕಬೇಕು. ಅದ್ರ ಜೊತೆಗೆ ಬಾಬಾ ಸಾಹೇಬರ ಪಾದಗಳಿಗೆ ನಮಸ್ಕರಿಸಿ ಅವರು ಕ್ಷಮೆಯನ್ನು ಯಾಚನೆ ಮಾಡಬೇಕು.
ಸಂವಿಧಾನ ಶಿಲ್ಪಿ ಜ್ಞಾನದ ಖನಿಜವಾಗಿದ್ದಾರೆ. ಅವರನ್ನ ಇಡೀ ಜಗತ್ತು ಗೌರವಿಸುತ್ತೆ. ಅಮಿತ್ ಶಾ ಅವರ ಹೇಳಿಕೆಯನ್ನ ನಾವು ಖಂಡಿಸ್ತೇವೆ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭೂಲೋಕದಲ್ಲಿಯೇ ಸ್ವರ್ಗ ತೋರಿಸಿದ್ದಾರೆ ಎಂದರು. Sachin Kamble, KMM Kannada news, Hukkeri.